ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ತರಗತಿಯಲ್ಲಿ KAS, PSI, PDO, VAO ಹಾಗೂ BMTC ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯ ಜ್ಞಾನದ ಪ್ರಶ್ನೆ ಪತ್ರಿಕೆಗಳ ಒಂದು ಸರಣಿಯಾಗಿದೆ. ಇದು 4ನೇ ವಿಡಿಯೋ ಆಗಿದೆ. ಈ ಹಿಂದಿನ 3 ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಎಲ್ಲರೂ ದಯವಿಟ್ಟು ಅದನ್ನು ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಲಿಂಕನ್ನು ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಈ ಒಂದು ತರಗತಿಯಲ್ಲಿ 81ನೇ ಪ್ರಶ್ನೆ, ವಾತಾವರಣದಲ್ಲಿರುವ ಅನಿಲಗಳನ್ನು ಇಳಿಕೆ ಕ್ರಮದಲ್ಲಿ ಕೆಳಗಿನ ಯಾವುದು ಸರಿ? ವಾತಾವರಣದಲ್ಲಿರುವಂಥ ಅನಿಲಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯುವಂಥ ರೀತಿ ಯಾವುದು ಸರಿಯಾಗಿದೆ ಅಂದರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಸಾರಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್, ಜಲಜನಕ. ಮೊದಲು ಸಾರಜನಕ, ನಂತರ ಆಮ್ಲಜನಕ, ನಂತರವಾಗಿ ಇಂಗಾಲದ ಡೈಆಕ್ಸೈಡ್, ನಂತರ ಜಲಜನಕ. ಈ ಒಂದು ಕ್ರಮ ಸರಿಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. 82ನೇ ಪ್ರಶ್ನೆ, ಮಾನವನ ಹೃದಯದಲ್ಲಿರುವ ಕೋಣೆಗಳ ಸಂಖ್ಯೆ. ಆಪ್ಷನ್ ಬಿ 4 ಕೋಣೆಗಳು ಮಾನವನ ಹೃದಯದಲ್ಲಿ ಕಂಡುಬರುತ್ತವೆ. 83ನೇ ಪ್ರಶ್ನೆ, ತುಕ್ಕು ಮುಕ್ತವಾಗಿಸಲು ಕೆಳಗಿನ ಯಾವ ಲೋಹವನ್ನು ಕಬ್ಬಿಣದೊಂದಿಗೆ ಬಳಸಲಾಗುತ್ತದೆ? ತುಕ್ಕು ಮುಕ್ತವಾಗಿಸಲು ಕ್ರೋಮಿಯಂ, ಈ ಕ್ರೋಮಿಯಂ ಲೋಹವನ್ನು ಕಬ್ಬಿಣದ ಜೊತೆಗೆ ಬಳಸಲಾಗುತ್ತದೆ. 84ನೇ ಪ್ರಶ್ನೆ, ಜೇನುತುಪ್ಪದ ಪ್ರಮುಖ ಅಂಶವೆಂದರೆ ಫ್ರಕ್ಟೋಸ್. ಫ್ರಕ್ಟೋಸ್ ಅನ್ನೋದು ಇದು ಜೇನುತುಪ್ಪದಲ್ಲಿರುವಂಥ ಪ್ರಮುಖ ಅಂಶವಾಗಿದೆ. 85ನೇ ಪ್ರಶ್ನೆ, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು. ಅಡುಗೆಗೆ ಬಳಸುವಂತಹ ಸೋಡಕ್ಕೆ ರಾಸಾಯನಿಕ ಹೆಸರು ಯಾವುದಪ್ಪ ಅಂದರೆ ಸೋಡಿಯಂ ಬೈಕಾರ್ಬೋನೇಟ್. ಆಪ್ಷನ್ ಸಿ ಸರಿಯಾದ ಉತ್ತರ. 86, ಕೆಳಗಿನವುಗಳಲ್ಲಿ ಯಾವುದು ಸಸ್ಯ ಉತ್ಪನ್ನವಲ್ಲ? ಸಸ್ಯ ಉತ್ಪನ್ನ ಯಾವುದು ಅಲ್ಲ ಅಂದರೆ ಸ್ಯಾಕ್ರಿನ್. ಸ್ಯಾಕ್ರಿನ್ ಅನ್ನೋದು ಇದು ಸಸ್ಯ ಉತ್ಪನ್ನ ಅಲ್ಲ. 87ನೇ ಪ್ರಶ್ನೆ, ಸಂಧಿವಾತವು ನಮ್ಮ ದೇಹದ ಕೀಲುಗಳಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದರ ಕಾರಣದಿಂದಾಗಿ ಉಂಟಾಗುತ್ತದೆ? ಸಂಧಿ ಕೀಲುಗಳಲ್ಲಿ ನೋವು ಉಂಟಾಗಲಿಕ್ಕೆ ಕಾರಣ ಯಾವುದಪ್ಪ ಅಂದರೆ ಯೂರಿಕ್ ಆಮ್ಲ. ಯೂರಿಕ್ ಆಮ್ಲದ ಕೊರತೆಯಿಂದ ಉಂಟಾಗುತ್ತದೆ. 88ನೇ ಪ್ರಶ್ನೆ, ಈ ಕೆಳಗಿನ ಯಾವ ಜೀವಸತ್ವಗಳು ನೀರಿನಲ್ಲಿ ಕರಗುತ್ತವೆ? ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಅನ್ನೋದು ಇವು ನೀರಿನಲ್ಲಿ ಕರಗುವಂತಹ ವಿಟಮಿನ್ಗಳು. ಎ, ಡಿ, ಇ, ಕೆ ಅನ್ನೋದು ಇವು ಕೊಬ್ಬಿನಲ್ಲಿ ಕರಗುವಂತಹ ವಿಟಮಿನ್ಗಳು.
89ನೇ ಪ್ರಶ್ನೆ, ಮರದ ವಯಸ್ಸನ್ನು ಅದರ ಮೂಲಕ ನಿರ್ಧರಿಸಲಾಗುತ್ತದೆ. ಯಾವುದರ ಮೂಲಕ ಅಂದರೆ ಬೆಳವಣಿಗೆಯ ಉಂಗುರಗಳ ಮೂಲಕ ಮರದ ವಯಸ್ಸನ್ನು ನಿರ್ಧಾರ ಮಾಡಲಾಗುತ್ತದೆ. 90ನೇ ಪ್ರಶ್ನೆ, ಕೆಳಗಿನ ಯಾವುದರಿಂದ ಹಾಲಿನ ಸಾಂದ್ರತೆಯನ್ನು ಅಳೆಯಬಹುದು? ಹಾಲಿನ ಸಾಂದ್ರತೆಯನ್ನು ಲ್ಯಾಕ್ಟೋಮೀಟರ್. ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆಗಳು. 91ನೇ ಪ್ರಶ್ನೆ, ಸರಣಿಯನ್ನು ಪೂರ್ಣಗೊಳಿಸಿ. ಇಲ್ಲಿ ಸರಿಯಾದ ಉತ್ತರ 175 ಮತ್ತು 303 ಮುಂದೆ ಬರುವಂಥ ಸರಣಿಗಳು. 92ನೇ ಪ್ರಶ್ನೆ, ಒಂದು ಚೌಕದ ವಿಸ್ತೀರ್ಣವು 676 ಚದುರ ಸೆಂಟಿಮೀಟರ್ ಆಗಿದ್ದರೆ ಆ ಚೌಕದ ಸುತ್ತಳತೆ ಎಷ್ಟು? ಇದಕ್ಕೆ ಸರಿಯಾದ ಉತ್ತರ 104 ಸೆಂಟಿಮೀಟರ್. ಕೋಡಿಂಗ್ ಡಿಕೋಡಿಂಗ್, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ TLRAIB ಅನ್ನೋದು ಸರಿಯಾದ ಉತ್ತರ. 94ನೇ ಪ್ರಶ್ನೆ, ಕೆಳಗಿನ ಯಾವ ವೆನ್ ಚಿತ್ರವು ಹಣ್ಣುಗಳು, ಬಾಳೆಹಣ್ಣು ಹಾಗೂ ಸೇಬು ಹಣ್ಣುಗಳ ನಡುವಿನ ಸಂಬಂಧವನ್ನು ಸರಿಯಾಗಿ ತೋರಿಸುತ್ತದೆ? ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ಈ ಒಂದು ಆಪ್ಷನ್ ಸಿನಲ್ಲಿರೋದು ಇದು ಸರಿಯಾದಂಥ ಉತ್ತರ. 95ನೇ ಪ್ರಶ್ನೆ, 20 ಜನ ಸ್ನೇಹಿತರು ಪರಸ್ಪರ ಹಸ್ತಲಾಘವ ಮಾಡಿಕೊಂಡರೆ ಅಲ್ಲಿ ಒಟ್ಟು ಎಷ್ಟು ಹಸ್ತಲಾಘವಗಳು ಆಗುತ್ತವೆ? 190 ಹಸ್ತಲಾಘವ, ಹ್ಯಾಂಡ್ಶೇಕ್. 96, ಒಂದು ತ್ರಿಭುಜದ ಮೂರು ಕೋನಗಳ ಅನುಪಾತ 1:2:3 ಇದೆ. ಹಾಗಾದರೆ ದೊಡ್ಡ ಕೋನವು ಎಷ್ಟು ಡಿಗ್ರಿಯಾಗಿರುತ್ತದೆ? 90 ಡಿಗ್ರಿ ಇದು ದೊಡ್ಡ ಕೋನ ಆಗಿರುತ್ತದೆ. 97, ಒಂದು ಕೆಲಸವನ್ನು ಎ, ಬಿ ಮತ್ತು ಸಿ ಕ್ರಮವಾಗಿ 10, 12, 15 ದಿನಗಳಲ್ಲಿ ಪ್ರತ್ಯೇಕವಾಗಿ ಮಾಡಿ ಮುಗಿಸುವರು. ಈ ಮೂವರು ಒಟ್ಟಿಗೆ ಸೇರಿ ಕೆಲಸವನ್ನು ಮಾಡಿದರೆ ಎಷ್ಟು ದಿನಗಳಲ್ಲಿ ಕೆಲಸವನ್ನು ಮುಗಿಸುತ್ತಾರೆ? 4 ದಿನ. ಆಪ್ಷನ್ ಎ ಸರಿಯಾದ ಉತ್ತರ. 98 ಪ್ರಶ್ನೆ, ಒಬ್ಬ ವ್ಯಕ್ತಿ ಟಿವಿ ಒಂದನ್ನು 12,000 ರೂಗಳಿಗೆ ಖರೀದಿಸಿ ಅದರ ಸಾಗಾಣಿಕೆಗಾಗಿ 3,000 ರೂಗಳನ್ನು ಖರ್ಚು ಮಾಡುತ್ತಾನೆ. ಅದರ ಅನಿವಾರ್ಯವಾಗಿ ಆತ ಟಿವಿಯನ್ನು 9,000 ರೂಗಳಿಗೆ ತಕ್ಷಣವೇ ಮಾರಾಟ ಮಾಡಬೇಕಾಗುತ್ತದೆ. ಆತನಿಗಾದ ಶೇಕಡ ನಷ್ಟ ಎಷ್ಟು? ಅದು ಅನಿವಾರ್ಯ ಅಲ್ಲ, ಅನಿವಾರ್ಯವಾಗಿ, ಸಾರಿ ತಪ್ಪಾಯಿತು. ಇದಕ್ಕೆ ಸರಿಯಾದ ಉತ್ತರ 40%. 99ನೇ ಪ್ರಶ್ನೆ, 2017ರ 1ನೇ ತಾರೀಕು ಭಾನುವಾರ ಆಗಿದೆ. ಹಾಗಾದರೆ 2022 ಜನವರಿ 1ನೇ ತಾರೀಕು ಯಾವ ವಾರ ಆಗಿ ಬರಲಿದೆ? ಯಾವ ವಾರ ಆಗುತ್ತಪ್ಪ ಅಂದರೆ ಇದಕ್ಕೆ ಆಪ್ಷನ್ ಶನಿವಾರ.
100ನೇ ಪ್ರಶ್ನೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ 20 ಪ್ರಶ್ನೆಗಳನ್ನು ಚರ್ಚಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.